ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ ಸರ್.
ಸರ್, ಮಹೀಂದ್ರ Xylo ಗಾಡಿ?
ಹಾಂ, Xylo sir.
ಮಾಡಲ್ ಎಷ್ಟು?
ಹಾಂ, 15 sir, 2015.
ಓನರ್ ಎಷ್ಟಾಗಿದ್ರಣ?
ಸರ್, ಮೂರಾಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು?
ಎಲ್ಲ ರನ್ನಿಂಗ್ ಇದೆ. ಟ್ಯಾಕ್ಸ್ ಡ್ಯೂ ಇದೆ, ರನ್ನಿಂಗ್ ಮಾಡಿಕೊಡ್ತೀನಿ.
ಟ್ಯಾಕ್ಸ್ ಡ್ಯೂ ಇದೆಯಾ?
ಹಾಂ, ರನ್ನಿಂಗ್ ಮಾಡಿಕೊಡ್ತೀನಿ.
ಇನ್ಸೂರೆನ್ಸ್, ಫಿಟ್ನೆಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಟ್ಯಾಕ್ಸ್ ಎಷ್ಟು ಬರ್ತದೆ ನನ್ನ ಗಾಡಿಗೆ?
3300 ಏನೋ ಬರುತ್ತೆ.
3300.
ಫಿಟ್ನೆಸ್ಸು ಇದಿದೆ, ನಾನು FC ಎಲ್ಲ ಮಾಡಿಸ್ಕೊಡ್ತೀನಿ.
ಹೌದಾ?
ಎಲ್ಲ ಕಡೆ ರನ್ನಿಂಗ್ FC, ನೀವು FC ಮಾಡಿಸ್ಕೊಡ್ತೀನಿ.
ಹ್ಞೂ ಹ್ಞೂ
ಇವತ್ತು ನಾಳೆ ಮಾಡ್ತೀನಿ ಅದು ಆ್ಯಕ್ಚುಲಿ.
ಹ್ಞೂ ಹ್ಞೂ ಲೋನ್ ಏನಾರ ಆಯ್ತಾನ ಗಾಡಿ ಮೇಲೆ?
ಲೋನು ಇದೆ, ಒಂದು 50,000 ಇದೆ ಅಷ್ಟೇ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಅದೆಲ್ಲ ಕ್ಲಿಯರ್ ಮಾಡ್ತೀನಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
2 ಲ್ಯಾಕ್ ಆಗಿದೆ.
2 ಲ್ಯಾಕ್ ಹೊಡಿದೆಯಾ?
ಟೈರ್ ಎಲ್ಲ ಓಕೆ ಇದೆ.
ಇಂಜಿನ್?
ಒಂದು ಮಂತ್ ಆಯ್ತಾನ ಟೈರ್, ನ್ಯೂ ಟೈರ್ ಹಾಕಿದ್ದು, ನಾಲ್ಕು ನ್ಯೂ ಟೈರ್.
ಹೌದಾ?
ಹಾಂ.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಓಕೆ ಇದೆ.
ಹ್ಞೂ, ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು?
ಒಂದು 14.5 ಕೊಡುತ್ತೆ.
14.5 ಕೊಡ್ತದ?
ಹೌದೌದು, ಗಾಡಿ ಗುಡ್ ಕಂಡೀಷನ್ ಇದೆ. ನಾವೆಲ್ಲ ಶೋರೂಮಲ್ಲೇ ಇದು ಮಾಡ್ತಿದ್ವಿ.
ಇದು ಫೀಚರ್ಸ್ ಏನು ಬರ್ತದೆ ಸರ್ ಇಂಟೀರಿಯರ್?
ಫೀಚರ್ಸು ಮ್ಯಾನ್ಯುವಲ್ ಅಲ್ಲ, ಪವರ್ ವಿಂಡೋ, central lock, power steering
ಹ್ಞೂ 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 ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಎಲ್ಲ. ಲೊಕೇಶನ್ ಆ್ಯಕ್ಚುಲಿ ಇದು ಉತ್ತರ ಕನ್ನಡ ಡಿಸ್ಟಿಕ್ ಬರುತ್ತೆ.
ಉತ್ತರ ಕನ್ನಡ.
ಹಾಂ.
ಅಲ್ಲಿಂದ?
ಉತ್ತರ ಕನ್ನಡ ಡಿಸ್ಟಿಕ್, ಹೊನ್ನಾವರ.
1 ಅವರ್.
ಹಾಂ.
ಎಷ್ಟು ಸೀಟ್, 7 ಸೀಟರ್ ಇದು?
7 seater sir.
7 seater.
ಹಾಂ.
ಎಷ್ಟು ಹೇಳ್ತೀರಿ ಸರ್ ರೇಟ್ ಗಾಡಿಗೆ?
ಸರ್, ನಾನು 3.30 ಹೇಳ್ತೀನಿ, 3.25 ಕೊಡ್ತೀನಿ, 3.25 ಹಾಕ್ತೀನಿ.
3.25 ಹೇಳ್ತಿದ್ದೀರಾ?
ಹಾಂ ಸರ್.
ಫೈನಲ್ ನೆಗೋಷಿಯೇಟ್ ಮಾಡ್ತೀರಾ?
ಅಂತ ಹೇಳಿದ್ರೆ ಆ್ಯಕ್ಚುಲಿ ಅದು ಡ್ಯೂ ಇತ್ತು, ಲ್ಯಾಪ್ಸ್ ಆಗಿತ್ತು ಅಂತೇಳಿ, FC lapse ಆಗಿತ್ತು ಅಂತ ಅಷ್ಟು ಹೇಳಿದ್ದೆ.
ಹ್ಞೂ ಹ್ಞೂ
ನೋಡೋಣ, ಸ್ವಲ್ಪ ಒಂದು 5,000 ರೂಪಾಯಿ ನೆಗೋಸಿಯಬಲ್ ಮಾಡಿಕೊಡ್ತೀನಿ. ಎಲ್ಲ ಎಲ್ಲ ರನ್ನಿಂಗ್ ಮಾಡ್ಕೊಡ್ತೀನಿ.
ಎಲ್ಲ ರೆಡಿ ಮಾಡಿ ಕೊಡ್ತೀರಾ?
ಎಲ್ಲ ರನ್ನಿಂಗು.
ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ sir.
ಹಾಂ, Okay sir, okay.
Thank you.
Okay, welcome.